ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ವೃಷಭ ರಾಶಿಯ 2025ನೇ ವರ್ಷದ ಆಗಸ್ಟ್ ತಿಂಗಳ ಗೋಚಾರ ಫಲಗಳೇನು, ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಯಾವೆಲ್ಲ ರೀತಿಯ ಶುಭ ಫಲಗಳು ದೊರೆಯುತ್ತದೆ, ಅದೇ ರೀತಿ ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಯಾವೆಲ್ಲ ರೀತಿಯ ಒಂದು ಅದೃಷ್ಟವನ್ನು ಕಂಡುಕೊಳ್ಳುತ್ತಾರೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವೃಷಭ ರಾಶಿಯ 2025ನೇ ವರ್ಷದ ಆಗಸ್ಟ್ ತಿಂಗಳ ಶುಭ ಫಲಗಳೇನು ಎಂಬುದರ ಬಗ್ಗೆ ಮೊದಲಿಗೆ ಮಾತನಾಡೋಣ. ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಗುರುಗ್ರಹ, ಶುಕ್ರಗ್ರಹ ಧನಸ್ಥಾನದಲ್ಲಿ ಇರೋದ್ರಿಂದ ವಿಪರೀತವಾದಂತಹ ಧನಾಗಮನವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಗುರು ಮತ್ತು ಶುಕ್ರ ಇಬ್ಬರೂ ಕೂಡ ಧನಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗಿಯೂ ಕೂಡ ಧನ ಲಾಭವಾಗುತ್ತೆ. ಅಷ್ಟೇ ಅಲ್ಲದೆ ನೀವು ಊಹಿಗೂ ಮೀರಿದಂತಹ ಹಣದ ಒಂದು ಒಳಹರಿವನ್ನು ಪಡ್ಕೊಳ್ತೀರಾ. ನೀವು ಎಂದೂ ಕೂಡ ಊಹೆನೇ ಮಾಡಿಲ್ಲ ಅಂತಷ್ಟು ಹಣಕಾಸನ್ನು ಬರಮಾಡ್ಕೊಳ್ತೀರಾ. ಈ ತಿಂಗಳಲ್ಲಿ ನೀವು ಎಲ್ಲ ರೀತಿಯ ಹಣಕಾಸಿನ ಸೌಲಭ್ಯವನ್ನು ಪಡ್ಕೊಳ್ತೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಪ್ರಯತ್ನದಿಂದ ಅನುಸಾರವಾಗಿ ಹಣ ಅನ್ನೋದು ಬರ್ತಾನೆ ಇರುತ್ತೆ. ನೀವು ಎಷ್ಟು ಎಫರ್ಟ್ ಹಾಕ್ತೀರೋ, ಅಷ್ಟು ಕಷ್ಟಪಡ್ತೀರೋ, ಅಷ್ಟು ಹಣ ಅನ್ನೋದನ್ನು ಪಡ್ಕೊಳ್ತಾ ಹೋಗ್ತೀರಾ. ನೀವು ಮುಂದಿನ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಅಂದರೆ ಯಾವುದೇ ರೀತಿಯ ಒಂದು ಕಷ್ಟಗಳಿದ್ರೂ ಕೂಡ ಆಗಸ್ಟ್ ನಂತರ ನಿಮಗೆ ಎಲ್ಲವೂ ಕೂಡ ಸುಲಭವಾಗಿ ಮುಗಿದೋಗ್ಬಿಡುತ್ತೆ. ನೀವು ಏನೇ ಕಷ್ಟಪಡದೇ ಇದ್ದರೂ ಕೂಡ ಹಣ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ಎಲ್ಲ ರೀತಿಯ ಕಷ್ಟಗಳು ದೂರವಾಗೋದ್ರಿಂದ ಮನಸ್ಸು ಸಂತೃಪ್ತಿಯಿಂದ ಇರುತ್ತೆ, ಕುಟುಂಬ ಜೀವನ ನೆಮ್ಮದಿಯಾಗಿರುತ್ತೆ. ನೀವು ತುಂಬ ಎಫರ್ಟ್ ಹಾಕಿ, ತುಂಬ ಪ್ರಯತ್ನ ಮಾಡಿ, ತುಂಬ ಕಷ್ಟಪಟ್ಟು ದುಡಿದ್ರೆ ತುಂಬ ಹಣ ಅನ್ನೋದನ್ನ ನೀವು ಈ ಒಂದು ತಿಂಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಗುರು ಮತ್ತು ಶುಕ್ರ ಧನಸ್ಥಾನದಲ್ಲಿ ಇರೋದ್ರಿಂದ ಹಣಕಾಸಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಬರೋದಿಲ್ಲ. ಆದರೆ ನಿಮ್ಮ ಎಫರ್ಟ್ ಅನ್ನೋದು ಎಷ್ಟು ಮುಖ್ಯ ಆಗಿರುತ್ತೆ ಅಂತಂದರೆ ನೀವು ಅಷ್ಟು ಹಣವನ್ನು ಸಂಪಾದನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಒಳ್ಳೆಯ ಕೋರ್ಸ್ನ ಮುಗಿಸಿರ್ತೀರ ಮತ್ತು ಒಳ್ಳೆಯ ಹುಡುಕಾಟವನ್ನು ನಡೆಸಿರ್ತೀರ ಉದ್ಯೋಗಕ್ಕೋಸ್ಕರ. ಆ ಒಂದು ಸಂದರ್ಭ ನಿಮಗೆ ಎಲ್ಲ ರೀತಿಯ ಒಂದು ಸಕ್ಸಸ್ ಕಡೆಗೆ ಕರ್ಕೊಂಡು ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ಗ್ರಹಗಳ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ನೀವು ಉತ್ತಮವಾದ ಉದ್ಯೋಗವನ್ನು ಪಡೆದುಕೊಳ್ಳುವಂತಹ ಸಕಾಲವಾಗಿದೆ. ಒಳ್ಳೆಯ ಕೆಲಸ ಸಿಗಬೇಕು ಅಂತ ಪ್ಲ್ಯಾನ್ ಮಾಡಿದರೆ, ಒಳ್ಳೆಯ ಕೆಲಸ ನೀವೇನಾದರೂ ಹುಡುಕ್ತಾ ಇದ್ದರೆ, ಉದ್ಯೋಗ ಏನಾದರೂ ಮಾಡ್ತಾ ಇರೋದು ಸರಿ ಹೋಗ್ತಾ ಇಲ್ಲ ಅಂತ ನಿಮ್ಗೆ ಅನಿಸಿದರೆ ಒಳ್ಳೆಯ ಉದ್ಯೋಗವನ್ನು ಈ ಒಂದು ಸಂದರ್ಭದಲ್ಲಿ ಪಡ್ಕೊಳ್ಬಹುದಾಗಿದೆ. ನಿಮಗೆ ಸೆಟ್ ಆಗುವಂತಹ ಕೆಲಸ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಇನ್ನು ಮದುವೆ ಆಗುವಂತಹ ಯೋಗ ಕೂಡ ಕೂಡಿ ಬಂದಿದೆ. ವೃಷಭ ರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ವಿವಾಹಿತರಿಗೆ ಒಂದು ಅದೃಷ್ಟಕರವಾದಂತಹ ಶುಭ ಸಮಯ ಅಂತ ಹೇಳಬಹುದು. ಇನ್ನು ಯಾರಿಗೆಲ್ಲ ಮದುವೆ ಆಗಿಲ್ವೋ ಅಂತಹ ವ್ಯಕ್ತಿಗಳಿಗೆ ಮದುವೆ ಆಗುವಂತಹ ಒಂದು ವಿಶೇಷವಾದ ಶುಭ ಸುದ್ದಿ, ಸಿಹಿ ಸುದ್ದಿ ಲಭಿಸುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಈ ಒಂದು ಸಂದರ್ಭದಲ್ಲಿ ಮದುವೆ ಆಗ್ಬೋದು, ಅಥವಾ ಮನೆಯಲ್ಲಿ ತೋರಿಸಿದಂತಹ ಹುಡುಗಿ ನಿಮ್ಗೆ ಇಷ್ಟ ಆಗಿ ಮದುವೆನ ಆಗ್ಬೋದು. ನೀವು ಇಷ್ಟಪಟ್ಟಂತಹ ರೀತಿಯಲ್ಲಿ ನಿಮ್ಮ ಕನಸುಗಳು ನನಸಾಗುತ್ತಾ ಹೋಗುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮದುವೆ ಆಗುವಂತಹ ಯೋಗ ಕೂಡಿ ಬರ್ತಿದೆ. ಇನ್ನು ಹಲವಾರು ವರ್ಷಗಳಿಂದ ಹೆಣ್ಣು ಹುಡುಕ್ತಾ ಇದ್ದೀವಿ ಅಥವಾ ಹುಡುಗನ ಹುಡುಕ್ತಾ ಇದ್ದೀವಿ, ಯಾವುದು ಕೂಡ ಸಿಗ್ತಾ ಇಲ್ಲ.
ಜಾತಕ ಮ್ಯಾಚ್ ಆದರೆ ಹುಡುಗ ಹುಡುಗಿ ಇಷ್ಟ ಆಗಲ್ಲ, ಹುಡುಗಿಗೆ ಇಷ್ಟ ಆದರೆ ಜಾತಕ ಮ್ಯಾಚ್ ಆಗಲ್ಲ. ಈ ರೀತಿಯಾದ ಹಲವಾರು ತೊಂದರೆಗಳನ್ನ ಎದುರಿಸ್ತಿದ್ರೆ ಅದೆಲ್ಲದಕ್ಕೂ ಕೂಡ ಈ ಒಂದು ಸಂದರ್ಭದಲ್ಲಿ ಫುಲ್ ಸ್ಟಾಪ್ ಅಂತಲೇ ಹೇಳಬಹುದು. ಇನ್ನು ಒಳ್ಳೆಯ ವರ ವಧು ಸಿಕ್ಕಿ ನಿಮ್ಮ ಮದುವೆ ಶೀಘ್ರವಾಗಿ ನಡೆಯುತ್ತೆ. ಇನ್ನು ವೃಷಭ ರಾಶಿಯಲ್ಲಿರುವಂತಹ ಜನರಿಗೆ ಇರುವಂತಹ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಇಷ್ಟಾರ್ಥಗಳು ನನಸಾಗುವ ಕಾರಣ ನಿಮ್ಮ ಆರೋಗ್ಯದಲ್ಲಿ ಉತ್ತಮವಾದ ಚೇತರಿಕೆಯನ್ನು ಪಡ್ಕೊಳ್ತೀರಾ. ಎಲ್ಲ ರೀತಿಯ ಸರ್ವಕಾಲ ಸಿದ್ಧಿಯಾಗುವಂತಹ ಸಮಯ ಇದಾಗಿರುತ್ತೆ. ಏನೇ ಒಂದು ಪಡ್ಕೊಳ್ಬೇಕು ಅಂತ ಅಂದ್ಕೊಂಡ್ರು ಕೂಡ ಈ ಒಂದು ತಿಂಗಳಲ್ಲಿ ಸ್ವಲ್ಪ ಶ್ರಮ ಪಟ್ಟರೆ ಖಂಡಿತವಾಗಿಯೂ ಪಡ್ಕೊಳ್ತೀರಾ. ನಿಮ್ಮ ಆರೋಗ್ಯ ಉತ್ತಮ ರೀತಿಯಲ್ಲಿರೋದ್ರಿಂದ ನಿಮ್ಮ ಆಸೆಗಳು ಈಡೇರುವಂತಹ ಕಾಲ ಇದಾಗಿದ್ದು, ಸಿಂಪಲ್ ಆಗಿ ಹೇಳಬೇಕು ಅಂದರೆ ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳುವಂತಹ ಸಕಾಲ ಇದಾಗಿದೆ. ಇನ್ನು ಸಂತಾನಕ್ಕೆ ಇದು ಸಕಾಲವಾಗಿದೆ. ಸಂತಾನಕ್ಕೆ ಅಪೇಕ್ಷೆ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಮಕ್ಕಳನ್ನ ಮಾಡ್ಕೊಳ್ಬೇಕು ಅಂತ ಪ್ಲ್ಯಾನಿಂಗ್ ಮಾಡ್ತಾ ಇರುವಂಥವ್ರಿಗೆ ಈ ಒಂದು ಸಮಯದಲ್ಲಿ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ. ನೀವು ಇಷ್ಟಪಟ್ಟಂತಹ ಎಲ್ಲ ರೀತಿಯ ಕನಸುಗಳು, ಕೆಲಸಗಳು ನೆರವೇರ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಮನಸ್ಸು ಹೆಚ್ಚು ಸಂತೋಷವಾಗಿರುತ್ತೆ. ಇನ್ನು ವ್ಯಾಪಾರಸ್ಥರಿಗೂ ಕೂಡ ವಿಪರೀತವಾದಂತಹ ಲಾಭವಾಗುತ್ತೆ. ಯಾರ್ಯಾರು ಸ್ವಂತ ವ್ಯಾಪಾರ ಮಾಡ್ತಾ ಇದ್ರೋ ಅದು ಸಣ್ಣ ಪುಟ್ಟ ವ್ಯಾಪಾರಗಳಿಂದ ಹಿಡಿದು ದೊಡ್ಡ ದೊಡ್ಡ ವ್ಯಾಪಾರಗಳವರೆಗೂ ಕೂಡ ಎಲ್ಲನೂ ಕೂಡ ಸಕ್ಸಸ್ ಅಂತ ಹೇಳಬಹುದು. ಇನ್ನು ಎಲ್ಲ ರೀತಿಯ ಕೆಲಸಗಳಲ್ಲೂ ಕೂಡ ಜಯವನ್ನು ಗಳಿಸಿಕೊಳ್ಳೋದ್ರಿಂದ ನಿಮಗೆ ಒಳ್ಳೆಯ ದಿನಗಳು ಆರಂಭವಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ಸಮಯದಲ್ಲಿ ಹೈಯರ್ ಎಜುಕೇಷನ್ಗೋಸ್ಕರ ಫಾರಿನ್ಗೆ ಹೋಗ್ಬೋದು. ಇಲ್ಲ ನೀವು ಚೆನ್ನಾಗಿ ಓದ್ತಾ ಇದ್ದೀರಾ, ಮನೇಲಿ ಓದಿಸೋಕೆ ದುಡ್ಡು ಇಲ್ಲ, ಆಗ್ತಾ ಇಲ್ಲ, ಮನೇಲಿ ಕಷ್ಟ ಇದೆ ಅಂತ ಯೋಚನೆ ಮಾಡ್ತಾ ಇದ್ದರೂ ಕೂಡ ನಿಮ್ಮನ್ನು ಓದಿಸೋಕೆ ನಿಮಗೆ ಕೆಲವೊಂದಿಷ್ಟು ವಿಶೇಷವಾಗಿ ಹಣ ಸಿಗುವ ಸಾಧ್ಯತೆ ಇದೆ. ನೀವು ಎಕ್ಸಾಮ್ಗಳಲ್ಲಿ ಪಾಸ್ ಆಗ್ತೀರಾ. ನಿಮ್ಮ ಕನಸನ್ನು ನನಸು ಮಾಡಿಕೊಳ್ಳುವಂತಹ ಸಮಯ ಇದಾಗಿದೆ. ನಿಮ್ಮ ಎಜುಕೇಷನ್ಗಳು ಸೂಪರಾಗಿ ನಡೆಯುತ್ತೆ. ಈ ಒಂದು ಸಂದರ್ಭದಲ್ಲಿ ವಿದ್ಯಾಭ್ಯಾಸದಲ್ಲಿ ನೀವು ಹೆಚ್ಚಿನ ಒಂದು ಅಂಕಗಳನ್ನು ಪಡ್ಕೊಂಡು ನಿಮ್ಮ ಇಷ್ಟದಂತಹ ಕೆಲಸಗಳನ್ನು ಮಾಡ್ಕೊಳ್ತೀರಾ. ಹೊಸ ಹೊಸ ಸ್ಕಿಲ್ಗಳನ್ನ ಕಲ್ತ್ಕೊಳ್ತೀರಾ. ಹಾಗೆ ನಿಮ್ಮ ವಿದ್ಯಾಭ್ಯಾಸದಲ್ಲಿ ನೀವು ಪ್ರಗತಿಯನ್ನು ಕಾಣ್ತೀರಾ. ಎಲ್ಲ ರೀತಿಯ ಸಮಸ್ಯೆಗಳು, ಅಡ್ಡಿ ಆತಂಕಗಳು ದೂರವಾಗುತ್ತೆ. ಇನ್ನು 2025ರಲ್ಲಿ ತುಂಬಾ ಎಫರ್ಟ್ ಹಾಕಿದರೆ ನಿಮಗೆ ವಿಪರೀತವಾದಂತಹ ಯೋಗ ಅನ್ನೋದು ಬರುತ್ತೆ ಅಂತ ಹೇಳಬಹುದು. ಇನ್ನು ಈ ಒಂದು ಸಂದರ್ಭದಲ್ಲಿ ವಿಪರೀತವಾದ ಅದೃಷ್ಟ ಇರೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳು ಕೂಡ ನೀರಿನಂತೆ ಸುಲಭವಾಗಿ ಹರಿದು ಹೋಗುತ್ತೆ. ಅಂದರೆ ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ನೀವು ಯಾವುದೋ ಒಂದು ದೊಡ್ಡ ಬೆಟ್ಟನ ಹತ್ತಬೇಕು ಅನ್ನೋಂತಹ ತಲೆನೋವು ಈ ಒಂದು ಸಂದರ್ಭದಲ್ಲಿ ಇರೋದಿಲ್ಲ. ನೀವು ಏನೇ ಒಂದು ಕೆಲಸನ ಮನಸ್ಸಿಟ್ಟು ಶ್ರದ್ಧೆಯಿಂದ ಮಾಡಬೇಕು ಅಂತ ಅಂದ್ಕೊಂಡ್ರೆ ಸಾಕು, ನಿಮ್ಮ ಕೆಲಸಗಳು ಫಟಾಫಟ್ ಅಂತ ಮುಗಿಯುವಂತಹ ಟೈಮ್ ಇದಾಗಿದೆ. ಏನಾದರೂ ತುಂಬ ದಿನಗಳಿಂದ ವಾಹನ ಅಥವಾ ಹೊಸದಾದ ಆಸ್ತಿನ ಖರೀದಿ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಏನಾದರೂ ಮಾಡ್ತಾ ಇದ್ದರೆ ಈ ಒಂದು ಸಂದರ್ಭದಲ್ಲಿ ಹಣ ಅನ್ನೋದು ಅಡ್ಜಸ್ಟ್ ಆಗುತ್ತೆ. ಬ್ಯಾಂಕ್ ಕಡೆಯಿಂದ ಲೋನ್ ಸಿಗುತ್ತೆ, ನಿಮ್ಮ ಅಪ್ಪ ಅಮ್ಮನ ಕಡೆಯಿಂದ ಸಹಾಯ ಸಿಗುತ್ತೆ. ನೀವು ಹೆಂಗಾದ್ರೂ ಸರಿ ಆ ಒಂದು ವಾಹನನ ಅಥವಾ ಮನೆನ ಖರೀದಿ ಮಾಡುವಂತಹ ಸಮಯ ಇದಾಗಿರುತ್ತೆ ಅಂತ ಹೇಳಬಹುದು. ಇನ್ನು ವೃಷಭ ರಾಶಿಯವರು ಎಚ್ಚರಿಕೆಯನ್ನು ಮಾಡ್ಕೊಳ್ಬೇಕಾದಂತಹ ವಿಷಯಗಳು ಏನು ಅಂತ ನೋಡೋದಾದರೆ, ವೃಷಭ ರಾಶಿಯವರು ಯಾವ ವಿಷಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ನೋಡೋದಾದರೆ, ಬುಧ ಗ್ರಹ ನೀಚನಾಗಿರೋದ್ರಿಂದ ಅವಶ್ಯಕವಾಗಿ ನಿಮಗೆ ಈ ಒಂದು ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯಾರ ಹತ್ರನೂ ಕೂಡ ಮಾತನಾಡೋಕ್ಕೆ ಹೋಗಬೇಡಿ, ಹೆಚ್ಚು ಕೋಪನ ಮಾಡ್ಕೊಳ್ಬೇಡಿ. ನಿಮ್ಮ ಕೆಲಸ ಎಷ್ಟಿದೆಯೋ ಅಷ್ಟು ನೋಡಿಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದು. ಮೂರನೇ ವ್ಯಕ್ತಿಗಳ ಹತ್ರ ಮಾತನಾಡಿದ್ರೆ ನಿಮಗೆ ಯಾವುದೇ ಒಂದು ತಪ್ಪಿಲ್ಲ ಅಂದರೂ ಕೂಡ ನಿಮ್ಮ ಮೇಲೆ ತಪ್ಪುಗಳು ಬರುವ ಕಾರಣ ಹೆಚ್ಚಾಗಿದೆ.
ಅದಕ್ಕೋಸ್ಕರ ನೀವು ಅನವಶ್ಯಕವಾಗಿ ಏನನ್ನು ಕೂಡ ಮಾತನಾಡೋಕ್ಕೆ ಹೋಗಬೇಡಿ. ನಿಮ್ಮ ಮಾತಿನಲ್ಲಿ ಹಿಡ್ತಾ ಇರಬೇಕು ಅಂತ ಹೇಳಲಾಗುತ್ತದೆ. ಗೋಚಾರ ಫಲ ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಮಾತಿನಲ್ಲಿ ದೋಷ ಇರೋದ್ರಿಂದ ನೀವು ಮಾತನ್ನು ಎಷ್ಟು ಕಡಿಮೆ ಮಾತಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗಿರುತ್ತೆ ಮತ್ತು ಅಷ್ಟು ಮುಖ್ಯವಾಗಿರುತ್ತೆ. ಸೂರ್ಯ ಮತ್ತು ಕೇತುವಿನಿಂದ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಹುಷಾರಾಗಿರಬೇಕು. ಆರೋಗ್ಯದಲ್ಲಿ ಗಮನ ವಹಿಸ್ಕೊಳ್ಬೇಕು. ಹೊರಗಡೆ ಊಟ ತಿಂಡಿನ ಕಡಿಮೆ ಮಾಡಬೇಕು. ಯೋಗ ಮತ್ತು ಧ್ಯಾನವನ್ನು ಮಾಡಬೇಕು. ಈ ಒಂದು ಸಂದರ್ಭದಲ್ಲಿ ನೀವು ಎಲ್ಲ ರೀತಿಯ ಒಂದು ಜವಾಬ್ದಾರಿಯುತವಾಗಿ ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡದೆ ನೋಡ್ಕೊಳ್ಳೋದ್ರಿಂದ ದೊಡ್ಡ ದೊಡ್ಡ ಕಷ್ಟಗಳನ್ನ ಕೂಡ ನೀವು ನಿಶ್ಚಿಂತೆಯಿಂದ ಕಡಿಮೆ ಮಾಡ್ಕೊಂಡು ಹೋಗ್ಬೋದು. ಇನ್ನು ಮಕ್ಕಳಿಗೆ ರೇಗೋದು, ಹೊಡೆಯೋದು, ಬೈಯೋದು ಅದೆಲ್ಲನೂ ಮಾಡಬಾರ್ದು. ಮಕ್ಕಳನ್ನು ಪ್ರೀತಿಯಿಂದ ನಿಭಾಯಿಸೋದನ್ನ ಕಲಿಬೇಕು. ಹಾಗಾಗಿ ನಿಮ್ಮ ಕೆಲಸದ ಸ್ವಲ್ಪ ಇಂಟ್ರೆಸ್ಟ್ನ ಕೊಟ್ಟು ಕೆಲಸನ ಮಾಡಿ, ಜೊತೆಗೆ ಎಲ್ಲ ಜನಗಳ ಜೊತೆ ಅಡ್ಜಸ್ಟ್ಮೆಂಟ್ ಮಾಡೋದನ್ನು ಕಲ್ತ್ಕೊಳ್ಳಿ. ಇನ್ನು ಎಲ್ಲ ರೀತಿಯ ತೊಂದರೆಗಳು ಇದರಿಂದ ದೂರ ಆಗ್ತಾ ಹೋಗುತ್ತೆ. ನನ್ನಿಂದಲೇ ಎಲ್ಲ ನನ್ನಿಂದಲೇ ಆಗಬೇಕು ಅನ್ನೋದನ್ನು ಬಿಟ್ಟು ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನೀವು ಎಲ್ಲರಿಗೂ ಕೂಡ ಗೌರವವನ್ನು ಕೊಡೋದನ್ನು ರೂಢಿ ಮಾಡಿಕೊಳ್ಬೇಕು. ಇನ್ನು ಈ ಒಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಏನು ಮಾಡ್ಕೊಳ್ಬೇಕು ಅಂತ ನೋಡೋದಾದರೆ ಬುಧನ ಆರಾಧನೆ ಮಾಡಬೇಕು. ಜೊತೆಗೆ ಸೂರ್ಯ ನಮಸ್ಕಾರ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಖಂಡಿತವಾಗಿ ಕೂಡ ನಿಮಗಿರುವಂತಹ ಅಲ್ಪ ಮಟ್ಟಿನ ತೊಂದರೆಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ, ಶುಭ ಫಲ ಹೆಚ್ಚಾಗುತ್ತೆ. ನೋಡಿದ್ರಲ್ಲ ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಎಷ್ಟೆಲ್ಲ ಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ ಅಂತ. ಇನ್ನು ವೃಷಭ ರಾಶಿಯವರು ನೀವಾಗಿದ್ದರೆ ತಪ್ಪದೇ ಓಂ ಸೂರ್ಯದೇವಾಯ ನಮಃ ಅಂತ ಕಮೆಂಟ್ ಮಾಡಿ, ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.